ನಮ್ಮ ಹೆಸರು ಈರಣ್ಣಗೌಡ ಪಾಟೀಲ್ ಅಂತೇಳಿ, ಸಾಮಾಜಿಕ ಹೋರಾಟಗಾರರು, jewargi. ಮತ್ತು ಈ ಹಿಂದೆ ಒಂದು ವಾರಗಳ ಹಿಂದೆ ಏನದ ಇದೇ ಪತ್ರಿಕಾಗೋಷ್ಠಿ ಕರೆದೇನದ ನಾವು jewargi ಪಟ್ಟಣದಲ್ಲಿ ಸ್ಲಮ್ ಬೋರ್ಡ್ ಕಡೆಯಿಂದ ಏನದ 1150 ಮನೆಗಳು ಏನದ ಮನೆಗಳ ಕಟ್ಟಡದಲ್ಲಿ ಏನದ ದೊಡ್ಡ ಪ್ರಮಾಣದಲ್ಲಿ ಹಗರಣ ಆಗಿದೆ ಮತ್ತು ನಿಜವಾದ ಫಲಾನುಭವಿಗಳಿಗೆ ಮನೆ ಸಿಕ್ಕಿಲ್ಲ ಮತ್ತು ಬರೀ ಕೆಲವೊಂದಿಷ್ಟು ಮನೆ ಕಟ್ಟಡಗಳಾದ್ರೂ ಕೂಡ ಏನು ಶ್ರೀಮಂತರಿಗೆ ಆಗಿದ್ದಾವೆ ಅಂತೇಳಿ ನಾವು ಆರೋಪ ಮಾಡಿದ್ದೆವು. ಅದರ ಬಗ್ಗೆ ಆ ಒಂದು ಹಗರಣದ ಬಗ್ಗೆ ಏನದ ಸರ್ಕಾರಕ್ಕೆ ಏನದ ತನಿಖೆ ಮಾಡಬೇಕು ಮತ್ತು ಶಾಸಕರು ಏನದ ತಮ್ಮ ಶಾಸಕ ಸ್ಥಾನಕ್ಕೆ ಏನದ ಅಜಯ್ ಸಿಂಗ್ ಅವರು ರಾಜೀನಾಮೆ ಕೊಡ್ಬೇಕಂತೇಳಿ ಏನದ ಆಗ್ರಹ ಮಾಡಿದ್ದೆವು. ಆ ಒಂದು ಆಗ್ರಹದ ಒಂದು ಅವಧಿ ಏನದ ಒಂದು ವಾರಗಳ ಕಾಲ ಇತ್ತು. ಆ ಒಂದು ವಾರಗಳ ಕಾಲ ಅವಧಿ ಏನದ ಈಗ ಮುಗಿದಿದೆ. ಅದಕ್ಕೋಸ್ಕರ ನಾವು ಈಗ ಮೊನ್ನೆ ನಾಳೆ ಬರ್ತಕ್ಕಂಥ 15/11/2024 ಶುಕ್ರವಾರ ಒಂದು ಏನದ jewargi ಪಟ್ಟಣದಲ್ಲಿ ಏನದ ದೊಡ್ಡ ಪ್ರಮಾಣದಲ್ಲಿ ಏನದ ಒಂದು ಪ್ರತಿಭಟನಾ ರ್ಯಾಲಿ ಮುಖಾಂತರ ಏನದ ಸರ್ಕಾರಕ್ಕೆ ನಾವು ಮತ್ತೆ ಮನವಿ ಪತ್ರ ಕೂಡ ಸಲ್ಲಿಸ್ತಾ ಇದ್ದೀವಿ. ಈ ವಿಶೇಷವಾಗಿ ಏನಪ್ಪ ಅಂದರೆ ಈ ಒಂದು ದೊಡ್ಡ ಪ್ರಮಾಣದ ಹೋರಾಟಕ್ಕೆ ಏನದ ಚಲನಚಿತ್ರ ನಟರಾದಂಥ ಮತ್ತು ಸಾಮಾಜಿಕ ಹೋರಾಟಗಾರರಾದಂಥ ಚೇತನ ಅಹಿಂಸಾ ಸರ್ ಅವರು ಕೂಡ ಏನದ ಆಗಮಿಸಿ ಏನದ ಬೆಂಬಲ ವ್ಯಕ್ತಪಡಿಸ್ಲಿಕ್ಕೆ ಆಗಮಿಸ್ತಾ ಇದ್ದಾರೆ. ಆದ ಕಾರಣ jewargi ಮತಕ್ಷೇತ್ರದ ಎಲ್ಲ ನಮ್ಮ ಒಂದು ಪ್ರಗತಿಪರ ಹೋರಾಟಗಾರರು ಮತ್ತು ಕನ್ನಡ ಪರ ಹೋರಾಟಗಾರರು ಮತ್ತು ಬಡವರು, ಕೂಲಿ ಕಾರ್ಮಿಕರು, ಆಟೋ ಡ್ರೈವರ್ಗಳು ಇವರೆಲ್ಲರೂ ಕೂಡ ಏನದ ಆಗಮಿಸಿ ಏನದ ಈ ಒಂದು ಹೋರಾಟಕ್ಕೆ ಏನದ ಬೆಂಬಲಿಸಿ ಏನದ ಯಶಸ್ವಿಗೊಳಿಸ್ಬೇಕಂತೇಳಿ ಮನವಿ ಕೂಡ ಮಾಡ್ಕೋತಾ ಇದ್ದೀನಿ. ಮತ್ತು ಈ ಒಂದು ನಮ್ಮ ಒಂದು ಆರೋಪದ ಪ್ರತ್ಯಾರೋಪವಾಗಿ ಅಂದ ಒಂದು ಯಾವುದೋ ಒಂದು ಟೀಮ್ ಅಲ್ಲಿ ಜೇವರ್ಗಿಲಿಂದ ಬಂದು ಏನದ ಒಂದು ಅಲ್ಲಿ ಏನೂ ಹಗರಣನೇ ಆಗಿಲ್ಲ ಅಂತೇಳಿ ಒಂದು ಏನೋ ಸಮಂಜಸವಾದ ಒಂದು ಉತ್ತರ ಏನೋ ಕೊಟ್ರಂತ. ಅದಕ್ಕೋಸ್ಕರ ನಾವು ಮಾನ್ಯ ನಾವು ಆರೋಪ ಮಾಡಿದ್ದು ಶಾಸಕರಿಗೆ, ನಾವು ಮತ ಕೊಟ್ಟದ್ದು ಕೂಡ ಅಜಯ್ ಸಿಂಗ್ ಅವರಿಗೆ. ಅಜಯ್ ಸಿಂಗ್ ಅವರೇ ಮತದಾರರಿಗೆ ಉತ್ತರ ಕೊಡಬೇಕಾಗತ್ತೆ ಹೊರತು ಹಿಂದಿರೋರು ಹಾದಿ ಬೀದಿಗೆ ಹೋಗೋರು ಏನದ ಉತ್ತರ ಕೊಟ್ಟರೆ ಏನದ ಇದು ಶಾಸಕರು ಏನದ ನಮ್ಮ jewargi ತಾಲೂಕದ ಪ್ರತಿಯೊಂದು ಮತದಾರಿಗೂ ಕೂಡ ಅವಮಾನ ಮಾಡಿದಂತೆ ಆಗುತ್ತದೆ. ಅದಕ್ಕೋಸ್ಕರ ಮಾನ್ಯ ಶಾಸಕರು ಏನದ ಮತದಾರರ ಬಳಿ ಏನದ ಕ್ಷಮೆ ಕೇಳಬೇಕು. ಕೇಳಿ ಏನದ ತಾವು ತಕ್ಷಣವೇ ಯಾವುದೇ ಕಾರಣಕ್ಕೂ ಏನು ಮುಲಾಜಿಲ್ಲದೆ ಏನದ ತಕ್ಷಣ ರಾಜೀನಾಮೆ ಕೊಡಬೇಕು. ಕೊಟ್ಟು ಏನದ ಈ ಒಂದು ಹಗರಣದ ತನಿಖೆ ಏನು ನಡೀತದೆ ಈ ಒಂದು ಹಗರಣಕ್ಕೆ ಏನದ ಸಹಕರಿಸ್ಬೇಕಂತೇಳಿ ನಾವು ಮಾನ್ಯ ಅಜಯ್ ಸಿಂಗ್ ಅವರಲ್ಲಿ ಏನದ ಆಗ್ರಹ ಮಾಡ್ತಾ ಇದ್ದೀವಿ ಸರ್.